ವೀಕ್ಷಕರೇ, ಕನಸಿನಲ್ಲಿ ಏನೇನು ಕಂಡರೆ ಏನು ಅರ್ಥ, ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ಮೊದಲನೇದಾಗಿ, ದೇವಸ್ಥಾನ ಕನಸಿನಲ್ಲಿ ಕಂಡರೆ ಶುಭ ಕಾಲ ಬರುತ್ತಿದೆ ಎಂದರ್ಥ. ಇನ್ನು ಎರಡು, ಶುದ್ಧವಾದ ನೀರು ಕಂಡರೆ ಅದೃಷ್ಟ ಶುರುವಾಗುತ್ತಿದೆ ಎಂದರ್ಥ. ಇನ್ನು ಮೂರು, ಕುಂಕುಮವನ್ನು ನೋಡಿದ ಹಾಗೆ ಕನಸು ಬಿದ್ದರೆ ಅದೃಷ್ಟ ಕೀರ್ತಿ. ಇನ್ನು ನಾಲ್ಕು, ಅಡುಗೆ ಮನೆ ಕನಸಿನಲ್ಲಿ ಕಂಡರೆ ಭೋಜನ ಪ್ರಾಪ್ತಿ ಮತ್ತು ಸಾಲದಿಂದ ಮುಕ್ತಿ. ಐದು, ಅಶುದ್ಧವಾದ ನೀರು ಕಂಡರೆ ಕೆಟ್ಟ ಸುದ್ದಿ, ನಷ್ಟ, ದುಃಖ. ಇನ್ನು ಆರು, ನಿಧಿಯನ್ನು ಕನಸಿನಲ್ಲಿ ಕಂಡರೆ ಸಂಪತ್ತು ನಿಮ್ಮ ಸ್ವಂತವಾಗುತ್ತದೆ. ಇನ್ನು ಏಳು, ಗಂಧವನ್ನು ಕನಸಲ್ಲಿ ಕಂಡರೆ ಶುಭ ಸಂಕೇತ ಎಂದು ಹೇಳಲಾಗುತ್ತದೆ. ಇನ್ನು ಎಂಟು, ಹಣದ ನೋಟು ಕನಸಲ್ಲಿ ಕಂಡರೆ ದುಡ್ಡು ಸಿಗಲಿದೆ ಎಂದು ಹೇಳಲಾಗುತ್ತೆ. ಇನ್ನು ಒಂಬತ್ತು, ಚಿಲ್ಲರೆ ಕನಸಲ್ಲಿ ಕಂಡರೆ ಖರ್ಚು ಜಾಸ್ತಿಯಾಗುತ್ತದೆ. ಇನ್ನು ಹತ್ತು, ದೀಪವನ್ನು ಕನಸಲ್ಲಿ ಕಂಡರೆ ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತೆ. ಇನ್ನು ಹನ್ನೊಂದು, ತಳಪಾಯ ಕನಸಲ್ಲಿ ಕಂಡರೆ ಗೌರವ ಹೆಚ್ಚುತ್ತದೆ. ಹನ್ನೆರಡು, ಹೂಗಳು ಕನಸಲ್ಲಿ ಕಂಡರೆ ಒಳ್ಳೆಯ ಆರೋಗ್ಯ. ಇನ್ನು ಹದಿಮೂರು, ಪುಸ್ತಕಗಳು ಕನಸಲ್ಲಿ ಕಂಡರೆ ಮಾನಸಿಕ ಅರಿವು. ಇನ್ನು ಹದಿನಾಲ್ಕು, ಆಯುಧಗಳು ಕನಸಲ್ಲಿ ಕಂಡರೆ ನಿಂತು ಹೋದ ಕೆಲಸಗಳು ಪೂರ್ತಿಯಾಗುತ್ತವೆ ಎಂದರ್ಥ. ಇನ್ನು ಹದಿನೈದು, ಕುದುರೆಯ ಮೇಲೆ ಸವಾರಿ ಮಾಡಿದ ಹಾಗೆ ಕಂಡರೆ ಕೆಲಸದಲ್ಲಿ ವಿಜಯ. ಇನ್ನು ಹದಿನಾರು, ಕನ್ನಡಿ ಕನಸಿನಲ್ಲಿ ಕಂಡರೆ ಆಸೆ ಪೂರೈಸುತ್ತದೆ ಎಂದರ್ಥ. ಇನ್ನು ಹದಿನೇಳು, ಸಂಖ್ಯೆಗಳು ಕನಸಿನಲ್ಲಿ ಕಂಡರೆ ಲಾಟರಿ ಸಂಪಾದನೆ. ಹದಿನೆಂಟು, ಕನಸಿನಲ್ಲಿ ಕಾಗೆ ಕಂಡರೆ ಎಚ್ಚರಿಕೆಯ ಸೂಚನೆ ಎಂದು ಹೇಳಲಾಗುತ್ತೆ. ಇನ್ನು ಹತ್ತೊಂಬತ್ತು, ಕನಸಿನಲ್ಲಿ ಚಿನ್ನ ಕಂಡರೆ ಮುಂದೆ ದೊಡ್ಡ ಖರ್ಚುಗಳು ಬರಲಿದೆ ಎಂದರ್ಥ. ಇಪ್ಪತ್ತು, ಕನಸಿನಲ್ಲಿ ಬಾವಿಯನ್ನು ಕಂಡರೆ ಜೀವನದಲ್ಲಿ ಸಾಕಷ್ಟು ಹಣ ಮತ್ತು ಯಶಸ್ಸನ್ನು ಸಾಧಿಸುತ್ತೀರಿ. ಇನ್ನು ಇಪ್ಪತ್ತೊಂದು, ಮನೆ ಕಟ್ಟುತ್ತಿರುವಂತೆ ಕನಸು ಬಿದ್ದರೆ ಶುಭವೆಂದು ಪರಿಗಣಿಸಲಾಗುತ್ತದೆ. ಇಪ್ಪತ್ತೆರಡು, ಕನಸಿನಲ್ಲಿ ವಾಹನಗಳು ಕಂಡರೆ ಪ್ರಯಾಣದ ಸೂಚನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. ಇಂತಹದ್ದೇ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ.